ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಧನ್ಯವಾದಗಳು. ಇದೀಗ
ಶಾಮಣ್ಣ ಅವರನ್ನ ಗೌರವಿಸ್ತಾ ಇದ್ದೀರಿ. ಹಾಗೂ ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿರುವಂಥ ಕೂಡ್ಲೂರು ವೆಂಕಟೇಶ್ವರವರೇ ಹಾಗೂ ರಾಜೇಂದ್ರ ಜಲ್ಲಿ ಅವರೇ, ಅಣ್ಣ ಶಾಮಣ್ಣನವರೇ, ನಮಗೆ ಶಾಮಣ್ಣ ಅವರ ಹೆಸರು ಹೇಳಿದ್ರೆ ತುಂಬ ಹೆಮ್ಮೆ ಅನಿಸುತ್ತೆ. ನಾನು ಯಾವಾಗಲೂ ಅವ್ರನ್ನ ಅಣ್ಣ ಶಾಮಣ್ಣ ಅಂತಲೇ ಕರೆಯೋದು. ಯಾಕೆಂದ್ರೆ ರೈತ ಸಂಘಕ್ಕೂ ಅವರು ಹಿರಿಯಣ್ಣನಾಗಿದ್ದಾರೆ, ಮತ್ತೆ ಕಾರ್ಯಕರ್ತರಿಗೂ ಒಂಥರ ಹಿರಿಯಣ್ಣನಾಗೆ ಅವರು ಹೋರಾಟ ಮಾಡಿರೋದು ನಮ್ಮ ಕಣ್ಮುಂದೆ ಇರುವಂಥದ್ದು. ಮತ್ತೆ ಈಗಲೂ ಅವರು ಈ ಮನೆಯಲ್ಲಿ ಕೂತ್ಕೊಳ್ಳೋಕ್ಕಾಗದೇ ಇರುವಂಥದ್ದು, ಇವತ್ತು ನಾನು ಇಲ್ಲಿ ಕೂತ್ಕೋತೀನಿ, ಕೊನೆ ತನಕ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಅವರಿಗೆ ಸಂತೋಷದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಒಂದು ಸರಿ ದಾರಿಯಲ್ಲಿ ಕರ್ಕೊಂಡು ಹೋಗಿದ್ದು ಸುಂದರೇಶ್ ನಾಯಕತ್ವ. ಸುಂದರೇಶ್ ಗುರಿಯಾಗಿ ನನಗೆ ಕಂಡರು. ಶಾಮಣ್ಣ ನನಗೆ ಮಾರ್ಗ ತೋರಿಸಿದ್ರು, ಹೋರಾಟದ ಮಾರ್ಗ. ನನ್ನನ್ನು ಎಲ್ಲೂ ಎಡವದೇ ಇದ್ದಾಗೆ ಹೋರಾಟನ ಹೇಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು
ಇತ್ತು ಅಂತಂದ್ರೆ, ಯಾರು ನಕ್ಸಲ್ ಚಳುವಳಿಗಳಿಗೆ ಸಮರ್ಥನೆ ಮತ್ತು ಬೆಂಬಲ ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಪಟ್ಟಿಯನ್ನು ಮಾಡಿದ್ರು. ಕಾರ್ಕಳದ ಒಂದು ಪೊಲೀಸ್ ಬ್ರಾಂಚ್ ಅವರು ಅದನ್ನ ಪ್ರಕಟಣೆ ಮಾಡಿದ್ರು. ಆ ಪ್ರಕಟಣೆ ಮಾಡಿದ್ರೊಳಗೆ ಹಾಗೆ ನೋಡ್ತಾ ಹೋದಾಗ ಒಂದು ಮೂರು ಹೆಸರುಗಳು ಇದ್ವು ಅದರಲ್ಲಿ. ಒಂದು ಕಡಿದಾಳ್ ಶಾಮಣ್ಣವರು ಅಂತ. ಪ್ರಾಯಶಃ ಕಡಿದಾಳ್ ಶಾಮಣ್ಣವರು ನಕ್ಸಲ್ ಸಮರ್ಥಕರು ಅನ್ನೋದನ್ನು ಕೇಳಿ ಕರ್ನಾಟಕಕ್ಕೆ ಆಘಾತ ಆಗೋದಕ್ಕಿಂತಲೂ ಹೆಚ್ಚಾಗಿ ಬಹುಶಃ ಎಲ್ಲರೂ ಹೊಟ್ಟೆ ಇಟ್ಕೊಂಡು ನಕ್ಕಿದ್ರು ಅಂತ ನಾನು ಅನ್ಕೊಂಡಿದ್ದೀನಿ. ಶಾಮಣ್ಣ ನಕ್ಸಲ್ ಚಳುವಳಿಗೆ ಸಮರ್ಥನೆ ಕೊಡ್ತಾರೆ ಅನ್ನೋದೊಂದು ಹಾಸ್ಯಾಸ್ಪದವಾದಂಥ ಒಂದು ಪಟ್ಟಿಯನ್ನು ನಮ್ಮ ಪೊಲೀಸ್ ಇಲಾಖೆ ಮಾಡಿತ್ತು. ಒಬ್ಬ ಶಾಮಣ್ಣ ಅಲ್ಲಿ ಆ ರಸ್ತೆಯಲ್ಲಿ ನಿಂತಿದ್ದಾರೆ ಪಕ್ಕದಲ್ಲಿ ಅಂತಂದ್ರೆ ಎಲ್ಲವೂ ಸ್ತಬ್ಧವಾಗಿ ಹಾಗೇ ನಿಂತರು ಅನೇಕ ನಿಮಿಷಗಳು. ನನಗೆ ಒಬ್ಬ ಸಾಹಿತಿಯಾಗಿದ್ದರಿಂದ ಅದು ಹೇಗೆ ಅನ್ನಿಸ್ತು ಅಂತಂದ್ರೆ, ಆ ಪ್ರಭುತ್ವ ತನ್ನ ದೊಡ್ಡ ರಾಕ್ಷಸ ಶಕ್ತಿಯನ್ನು ಎಷ್ಟು ಬಳಸಿಕೊಂಡ್ರೂ ಕೂಡ ರೈತ ಸಂಘ ಕಟ್ಟಿಕೊಟ್ಟಂತಹ ಒಂದು ಅಭಿಮಾನ ಮತ್ತೆ ಅದರ ಜೊತೆಗೆ ಇರುವಂತಹ ಆತ್ಮವಿಶ್ವಾಸ ಎಂಥದ್ದು ಅಂತಂದ್ರೆ, ಎಲ್ಲ ಪ್ರಭುತ್ವಗಳು ಅವರ ಕಾಲಿಗೆ ಬೀಳೋ ಹಾಗೆ ಮಾಡಿದ್ದು ರೈತ ಸಂಘದ ಚಳುವಳಿ. ಆ ಚಳುವಳಿಯ ನಿಜವಾದ ಒಂದು ಶಕ್ತಿ ನಾವು ಶಾಮಣ್ಣವರಲ್ಲಿ ನೋಡಿದ್ವಿ, ಹಾಗೇನೆ ಸುಂದರೇಶ್ ಅವರಲ್ಲಿ ನೋಡಿದ್ವಿ. ನೂರಾರು ಜನ ರೈತರಲ್ಲಿ ನಾವು ಅವಾಗ ನೋಡಕ್ಕೆ ಸಾಧ್ಯ ಆಯಿತು. ನಾನು 19.